ಗದಗ ಜಿಲ್ಲೆಯ ಐತಿಹಾಸಿಕ ಗ್ರಾಮ ಎಂದೇ ಖ್ಯಾತಿ ಪಡೆದಿರುವಂತಹ ಲಕ್ಕುಂಡಿ ಗ್ರಾಮದಲ್ಲಿ ನಿಧಿ ಸಿಕ್ಕಿದೆ. ಹೀಗಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಗ್ರಾಮಸ್ಥರು ಕೂಡ ಇಲ್ಲಿ ಜಮಾವಣೆಗೊಂಡಿದ್ದಾರೆ. ನಾವಿಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ತಾ ಇರಬಹುದು, ಗದಗ ತಾಲೂಕಿನ ಲಕ್ಕುಂಡಿ ಗ್ರಾಮ. ಈ ಲಕ್ಕುಂಡಿ ಗ್ರಾಮ 101 ಬಾವಿ ಮತ್ತು 101 ದೇವಸ್ಥಾನ ಅಂತ ಹೇಳಿ ಸಾಕಷ್ಟು ಖ್ಯಾತಿ ಪಡೆದಿರುವುದರಿಂದ ಇಲ್ಲಿ ಸಾಕಷ್ಟು ಬಾರಿ ನಿಧಿ ಮತ್ತು ಐತಿಹಾಸಿಕ ದೇವಸ್ಥಾನಗಳು ಕೂಡ ಸಾಕಷ್ಟಿದ್ದಾವೆ. ಇವಾಗ ನಿಧಿ ಸಿಕ್ಕಿರುವಂತದ್ದು ಜಾಗ ಇದೇ ಒಂದು ಪ್ರದೇಶದಲ್ಲಿ. ಇಲ್ಲಿ ನಾವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಏನು ಒಂದು ಮನೆ ಇತ್ತು, ಆ ಮನೆ ಕೆಡವಿ ಇಲ್ಲಿ ಪುನಃ ಮನೆ ನಿರ್ಮಾಣ ಮಾಡಲಾಗ್ತಾ ಇತ್ತು. ಇದಕ್ಕೆ ಅಡಿಪಾಯ ಹಾಕುವಂತ ಸಮಯದಲ್ಲಿ ಇಲ್ಲಿ ಸುಮಾರು ಒಂದು ಆ ಮಡಿಕೆ ಅಂದ್ರೆ ಆ ಗಡಿಗೆ ರೀತಿಯಲ್ಲಿ ಅದರಲ್ಲಿರುವ ಬಂಗಾರದ ಆಭರಣಗಳು ಕೂಡ ಪತ್ತೆಯಾಗಿದ್ದಾವೆ, ಚಿನ್ನದ ಆಭರಣಗಳು ಪತ್ತೆಯಾಗಿದ್ದಾವೆ. ಅದರಲ್ಲಿ ಎರಡು ಸರ ಮತ್ತು ಬೇರೆ ಬೇರೆ ಆಭರಣಗಳು ಇರುವಂತದ್ದು ಕೂಡ ಆ ಕಂಡು ಬಂದಿದೆ. ಇವಾಗ ಇಲ್ಲಿರುವಂತಹ ಮನೆ ಕೆಲಸ ಮಾಡುವಂತವ್ರು ಮತ್ತು ಕುಟುಂಬಸ್ಥರು ಕೂಡ ಅವರಿಗೆ ಅದೊಂದು ನಿಧಿ ಸಿಕ್ಕ ನಂತರ ಗದಗ ಜಿಲ್ಲಾಡಳಿತಕ್ಕೆ ಮತ್ತು ಆ ಪೊಲೀಸರಿಗೆ ಕೂಡ ಮಾಹಿತಿ ನೀಡಿದ್ದಾರೆ. ಪೊಲೀಸರು ಮತ್ತು ಗದಗ ಜಿಲ್ಲಾಡಳಿತದ ಅಧಿಕಾರಿಗಳು ಕೂಡ ಇಲ್ಲಿ ಬಂದು ಇವಾಗ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅದೇನು ಆ ಮಡಿಕೆ ರೀತಿಯಲ್ಲಿ ಇರುವಂತಹ ಬಂಗಾರದ ಆಭರಣಗಳನ್ನು ಸಿಕ್ಕಿದ್ವು, ಅದನ್ನು ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇಲ್ಲಿ ಒಂದು ಸಿಕ್ಕದೊಂದು ದೇವಸ್ಥಾನ ಇದೆ, ಆ ದೇವಸ್ಥಾನದಲ್ಲಿ ಇವಾಗ ಆ ಮಡಿಕೆಯನ್ನು ಇಟ್ಟಿದ್ದಾರೆ. ಇವಾಗ ಏನು ಜಿಲ್ಲಾಡಳಿತ ಮತ್ತು ಪೊಲೀಸ್ ಅಧಿಕಾರಿಗಳು, ಪುರಾತತ್ವ ಇಲಾಖೆ ಅಧಿಕಾರಿಗಳು ಕೂಡ ಅದನ್ನು ವಶಕ್ಕೆ ಪಡೆದುಕೊಳ್ಳಲು ಎಲ್ಲ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದಾರೆ. ಕಾನೂನುಬದ್ಧವಾಗಿ ಅಂತಂದ್ರೆ ಅದನ್ನು ಪಂಚನಾಮೆ ಮಾಡಿಕೊಂಡು ಅದರಲ್ಲಿ ಎಷ್ಟು ಪ್ರಮಾಣದ ಆ ಬಂಗಾರ ಇದೆ ಮತ್ತು ಯಾವ ರೀತಿ ಆಭರಣಗಳಿದ್ದಾವೆ ಎನ್ನುವುದರ ಬಗ್ಗೆನೂ ಕೂಡ ಖಚಿತ ಮಾಡಿಸಿಕೊಂಡು ಅದನ್ನು ವಶಕ್ಕೆ ಪಡೆದುಕೊಳ್ಳಲು ಕೂಡ ಎಲ್ಲ ಸಿದ್ಧತೆಗಳನ್ನು ಕೂಡ ಇಲ್ಲಿ ಮಾಡಿಕೊಂಡಿದ್ದಾರೆ. ಈ ಒಂದು ಲಕ್ಕುಂಡಿ ಗ್ರಾಮ ಅಂತಂದ್ರೆ ಇದು ಸಾಕಷ್ಟು ಐತಿಹಾಸಿಕ ಹಿನ್ನೆಲೆ ಇರುವಂತಹ ಗ್ರಾಮ. ಇಲ್ಲಿ ಚಾಲುಕ್ಯರಾಗಿರ್ಬೋದು, ಬೇರೆ ಬೇರೆ ರಾಜ ಮಹಾರಾಜರು ನಿರ್ಮಾಣ ಮಾಡಿದಂತಹ ಸಾಕಷ್ಟು ದೇವಸ್ಥಾನಗಳಿದ್ದಾವೆ. ಇಲ್ಲಿ ಆ ನಿಧಿ ಸಿಗುತ್ತೆ ಅನ್ನುವ ಒಂದು ನಂಬಿಕೆ ಇತ್ತು. ಈ ಹಿಂದೆನೂ ಕೂಡ ಸಾಕಷ್ಟು ಜನರಿಗೆ ನಿಧಿ ಸಿಕ್ಕಿದ್ದಾವೆ ಅಂತೇಳಿ. ಆದ್ರೆ ಇವಾಗ ಒಂದು ಮಡಿಕೆಯಲ್ಲಿ ಸಾಕಷ್ಟು ಪ್ರಮಾಣದ ಬಂಗಾರ ಸಿಕ್ಕಿರೋದ್ರಿಂದ ಸಾಕಷ್ಟು ಕುತೂಹಲ ಕೂಡ ಕಾರಣವಾಗಿದೆ. ಅವರು ಕುಟುಂಬಸ್ಥರು ಕೂಡ ಪ್ರಾಮಾಣಿಕವಾಗಿ ತಮಗೆ ಏನು ಮಡಿಕೆಯಲ್ಲಿ ನಿಧಿ ಸಿಕ್ಕಿದ ನಂತರ ಅವರು ಇವಾಗ ಗದಗ ಜಿಲ್ಲಾಡಳಿತಕ್ಕೆ ಆ ನಿಧಿಯನ್ನು ಕೂಡ ಹಸ್ತಾಂತರ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಆ ಸ್ಥಳದಲ್ಲಿ ಏನು ಗದಗ ಜಿಲ್ಲಾಧಿಕಾರಿಗಳು ಮತ್ತು ಈ ಗದಗ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ರೋಹನ್ ಜಗದೀಶ್ ಸೇರಿದಂತೆ AC ಮತ್ತು ADC ಸೇರಿದಂತೆ ವಿವಿಧ ಹಂತದ ಅಧಿಕಾರಿಗಳು ಕೂಡ ಮುಕ್ಕಾಂ ಹೊಡೆದು ಎಲ್ಲ ಪರಿಶೀಲನೆ ಕೂಡ ಮಾಡ್ತಾ ಇದ್ದಾರೆ. ಲಕ್ಕುಂಡಿ ಗ್ರಾಮದಲ್ಲಿ ನಿಧಿ ಸಿಕ್ಕಿರೋದ್ರಿಂದ ಸಾಕಷ್ಟು ಜನರು ಕೂಡ ಇಲ್ಲಿ ಜಮಾವಣೆಗೊಂಡು ಆ ಒಂದು ನಿಧಿಯನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ತಮ್ಮ ಪ್ರಾಮಾಣಿಕತೆಯನ್ನು ಕೂಡ ಈ ಕುಟುಂಬಸ್ಥರು ಮೆರೆದಿದ್ದಾರೆ. ಯಾಕಂತಂದ್ರೆ ನಿಧಿ ಸಿಕ್ಕರೆ ಸಾಕಷ್ಟು ಜನರು ತಾವೇ ಇಟ್ಟುಕೊಳ್ಳುವಂತ ಲಕ್ಷಣಗಳು ಜಾಸ್ತಿ ಇರ್ತವೆ. ಆದ್ರೆ ಈ ಕುಟುಂಬಸ್ಥರು ನಿಧಿ ಸಿಕ್ಕ ನಂತರ ಜಿಲ್ಲಾಡಳಿತದ ಗಮನಕ್ಕೆ ತಂದು ಪ್ರಾಮಾಣಿಕತೆ ಮೆರೆದಿದ್ದಾರೆ ಅಂತಾನೆ ಹೇಳ್ಬೋದು.